ಸಹೋದರಿ sita, ನನ್ನ ಪತಿಯ ತಾತ ಕೇಕೆಯಿ ದೇಶದ ಅರಸರಿಗೆ ನಮ್ಮ ವಿವಾಹವನ್ನು ನೋಡಲಾಗಲಿಲ್ಲ. ನಮ್ಮನ್ನು ಜೊತೆಯಾಗಿ ನೋಡಿ ಆಶೀರ್ವದಿಸಬೇಕೆಂದು ಅವರ ಪುತ್ರರಾದ ಯುಧಜಿತರನ್ನು ಇಲ್ಲಿಗೆ ಕಳುಹಿಸಿದ್ದಾರೆ. ನಾವೀಗ ಕೇಕೆಯಿ ರಾಜ್ಯಕ್ಕೆ ಹೋಗಿ ಬರುತ್ತೇವೆ.
ಮಾಂಡವಿ, ನೀನು ನಿನ್ನ ಪತಿಯೊಡನೆ ನಿನ್ನ ಮಾತಾಮಯಿ ತವರಿಗೆ ತೆರಳುವುದೇನೋ ಸರಿ, ಆದರೆ ಶ್ರುತಕೀರ್ತಿ ಏಕೆ ನಿನ್ನೊಡನೆ ಬರುವಂತೆ ಸಿದ್ಧವಾಗಿದ್ದಾಳೆ?
ಸಹೋದರಿ ಊರ್ಮಿಳಾ, ಬಾಲ್ಯದಿಂದಲೂ ನನ್ನ ಪತಿ ಇವಳ ಪತಿಯೊಡನೆ ಕೇಕೆ ರಾಜ್ಯಕ್ಕೆ ಹೋಗಿ ಬರುತ್ತಿದ್ದರಂತೆ. ಈಗಲೂ ಸಹ ಅವರೊಡನೆ ಹೋಗಿ ಬರಲು ನಿರ್ಧರಿಸಿದ್ದಾರೆ. ವ್ಯತ್ಯಾಸವಿಷ್ಟೇ, ಈಗ ಅವರ ಜೊತೆ ಅವರ ಸತಿಯನ್ನೂ ಕರೆದುಕೊಂಡು ಹೋಗುತ್ತಿದ್ದಾರೆ.
ಮಾಂಡವಿ, ಶ್ರುತಕೀರ್ತಿ, ನೀವು ಅಲ್ಲಿ ಹೋದರೂ ಪರಸ್ಪರ ಜೊತೆಯಾಗಿಯೇ ಹೋಗುತ್ತಿರುವಿರಲ್ಲ, ಅಲ್ಲಿಯೂ ಜೊತೆಯಾಗೇ ಇರುತ್ತೀರಾ. ಇದು ಸಂತೋಷದ ವಿಚಾರವಲ್ಲವೇ?
ಆದರೆ ನಿಮ್ಮಿಬ್ಬರಿಂದ ಕೆಲ ಕಾಲ ನಾವಿಬ್ಬರೂ ದೂರವಿರಬೇಕೆಲ್ಲ ಎಂಬುದೇ ನಮ್ಮ ಚಿಂತೆ.
ಆ ಚಿಂತೆಯನ್ನು ಬಿಟ್ಟು ಸಂತೋಷವಾಗಿ ಹೋಗಿ ಬನ್ನಿ. ಆ ದೇವರು ನಮ್ಮೆಲ್ಲರನ್ನೂ ಈ ಜನ್ಮಪೂರ್ತಿ ಒಟ್ಟಾಗಿ ಬಾಳಬೇಕೆಂದು ಈ ಪರಿವಾರಕ್ಕೆ ಸೇರಿಸಿರುವಾಗ ಆಗಾಗ ಸ್ವಲ್ಪ ಕಾಲ ಸಂದರ್ಭಾನುಸಾರವಾಗಿ ದೂರವಿರುವುದನ್ನು ಸಹಿಸಿಕೊಳ್ಳಬೇಕಾಗುತ್ತದೆ.
ಅಹುದು ಸಹೋದರಿಯರೇ, ನೀವು ಕೆಲ ಕಾಲ ನಮ್ಮಿಂದ ದೂರವಿದ್ದರೆ ನಿಮ್ಮ ಮೇಲಿನ ಪ್ರೀತಿ ನಮಗೆ ಇನ್ನೂ ಅಧಿಕವಾಗುತ್ತದೆ.